ವಿಡಿಯೋ ಸ್ವಾಗತ. ನಾನು ಇವತ್ತು ಹೇಳ್ತಾ ಇರೋದು KSET application ಬಗ್ಗೆ. ಈಗ ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ದೀನಿ. ಓಕೆ, ಈ ವಿಡಿಯೋ ಸಂಬಂಧಪಟ್ಟಿದ್ದು ಕೆಸೆಟ್ಟಲ್ಲಿ ಆಗಿರುವಂಥ ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ಏನಾದರೂ ಮಿಸ್ಟೇಕ್ಸ್ ಮಾಡಿದ್ರೆ ಅದಕ್ಕೆ ತಿದ್ದುಪಡಿ ಮಾಡುವ ಬಗ್ಗೆ ಒಂದಿಷ್ಟು ಮಾಹಿತಿ ಬೇಕಾಗಿದ್ದರೆ ಅಂತ ಕೇಳಿದರೆ, ಹಾಗಾಗಿ ಹೇಳ್ತೀನಿ ಅಂದರೆ ಎಡಿಟ್ ಆಪ್ಷನ್. ಓಕೆ, ಅದ್ರ ಬಗ್ಗೆ ಯಾವ ರೀತಿ ನಿಮಗೆಲ್ಲ application ಡೇಟು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇನೆ. Okay, syllabus, exam pattern, fees ಎಲ್ಲ ಮಾಹಿತಿಯನ್ನು ನೀಡಿದ್ದೇನೆ. ಓಕೆ, ಇವಾಗ ನಾನು ಹೇಳ್ತಾ ಇರೋದೇನೆಂದರೆ, ನೀವು application ಹಾಕಿದರೆ ಹಾಕುವಾಗ ಕೆಲವೊಂದಿಷ್ಟು ತೊಂದರೆಗಳನ್ನ ಮಾಡಿದರೆ, ಅಂದರೆ ತಪ್ಪುಗಳನ್ನ ಮಾಡಿದ್ದಾರೆ. ಆ ತಪ್ಪುಗಳಿಗೆ ಎಡಿಟ್ ಮಾಡಲು ನೀವು ಅವಕಾಶನ ಇದೆ ಇಲ್ಲ ಅಂತ ನನಗೆ ಮೆಸೇಜ್ ಮಾಡಿ ಭಾಳ ಜನ ಕೇಳ್ತಾಯಿದ್ದಾರೆ. ಹಾಗಾಗಿ ನಾನು ನಿಮಗೆ ಇಲ್ಲಿ ನೋಡ್ತಿರ್ಬೇಕು ನೋಡಿ, ರಾಜ್ಯದಲ್ಲಿ ಮೀಸಲಾತಿ ನೀತಿಯನ್ನು ಅನುಸರಿಸಿ ಪಟ್ಟಿಯನ್ನು ತಯಾರಿಸಲಾಗುತ್ತದೆ. ಓಕೆ, ಆದ್ದರಿಂದ ಏನು ಮಾಡಬೇಕು, ಆನ್ಲೈನ್ ಅರ್ಜಿ ಸರಿಯಾಗಿ ನಮೂದಿಸಬೇಕು. ಓಕೆ, ಅಂದರೆ ಎಲ್ಲ ನಿಮ್ಮ ಡೀಟೇಲ್ಸ್, ಪ್ರವರ್ಗ, ವಿಷಯ ನೋಡಿ ಇತ್ಯಾದಿ ಬದಲಾವಣೆಯ ಮನವಿಗಳನ್ನು ಯಾವುದೇ ಕಾರಣಕ್ಕೂ ಪರಿಗಣಿಸ ಕ್ಲಿಯರಾಗಿ ಮೆಸೇಜ್ ಮಾಡಿದ್ದಾರೆ. ಓಕೆ, ನಿಮಗೆ ಎಡಿಟಿಂಗ್ ಆಪ್ಷನ್ ಇರೋದಿಲ್ಲ. ಓಕೆ, ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಇನ್ನು ಅದರ ಜೊತೆಗೆ ಇಂಪಾರ್ಟೆಂಟ್ ಏನಂದರೆ, ಬಹಳಷ್ಟು ಜನ ಕೇಳ್ತಾ ಇದ್ದಾರೆ, ಅಂದರೆ ನಾವು ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡಿದ್ದೀವಿ ಅಥವಾ ಏನೋ ನಿಮ್ಮ ನೇಮಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಿದ್ರೆ, ಓಕೆ, ಅದಕ್ಕೇನೇ ಹೆಚ್ಚಿನ ಮಾಹಿತಿ ಬೇಕಂದರೂ ಈ ಒಂದು ಹೆಲ್ಪ್ಲೈನ್ ನಂಬರ್ ಇದೆ ನೋಡಿ, KEA ಅವರದ್ದು, ಅದಕ್ಕೆ ಮತ್ತು ಈ ಜಿಮೇಲ್ಗೆ ನೀವು ಮೆಸೇಜ್ ಮಾಡಿ ಮಾಹಿತಿನ ಪಡ್ಕೋಬೋದು. Okay, either message for Gmail or call for helpline number, ಇವೆರಡರಲ್ಲಿ ಯಾವುದನ್ನು ಬೇಕಾದ್ರೂ ಮಾಡಿ ನೀವು ಹೆಚ್ಚಿನ ಮಾಹಿತಿ ಕೇಳ್ಕೊಬೋದು. ಓಕೆ, ಇನ್ನು ಆ್ಯಕ್ಚುಲಿ ಒಂದಿಷ್ಟು ಜನ ಏನು ಹೇಳ್ತಾ ಇದ್ದಾರೆ, ಒಂದು application ಹಾಕಿರ್ತಾರೆ, ತಪ್ಪಾಗಿರುತ್ತೆ, ಇನ್ನೊಂದು application ಹಾಕ್ಬೇಕಂದ್ರೆ ಅದು ತೊಗೊಳ್ಳೋದಿಲ್ಲ. ಓಕೆ, ಆಲ್ರೆಡಿ ತೋರಿಸುತ್ತೆ, ಆಲ್ರೆಡಿ ಡೇಟ್ ಆಫ್ ಬರ್ತು ಮತ್ತು ನೇಮು ಆಲ್ರೆಡಿ ಇದೆ, application ಇದೆ ಅಂತ. ಯಾಕಂದರೆ ನಿಮ್ಮ ಆಧಾರ್ ಕಾರ್ಡ್ ಕೊನೆಯ 4 ನಂಬರ್ನ ಹಾಕಿರ್ತಾರೆ. ಓಕೆ, ಆ ನಂಬರಿಂದ ಇದು ನಿಮಗೆ ನೀವು application ಹಾಕಲು ಅವಕಾಶ ಮಾಡಿ ಕೊಡೋದಿಲ್ಲ. ನಿಮಗೊಂದು ತೋರಿಸ್ತೀನಿ ನೋಡಿ. ಓಕೆ, ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಈಗ ಆಲ್ರೆಡಿ ನಾನೊಂದು application ಹಾಕಿದ್ದೀನಿ. ಓಕೆ, ಮತ್ತೆ ಇನ್ನೊಂದು application ಹಾಕಿ ನಿಮ್ಗೆ ತೋರಿಸ್ತಾ ಇದೆ. ಓಕೆ, ಇಲ್ಲಿ ಅವರ ನೇಮನ್ನು ಹಾಕಿದ್ದೀನಿ, ಡೇಟ್ ಆಫ್ ಬರ್ತ್ ಹಾಕಿದ್ದೀನಿ, last 4 digit Aadhaar card number ಹಾಕಿದ್ದೀನಿ. ಓಕೆ, ಈಗ ಹಾಕಿದ್ರೆ ಏನಂತ ಕಳಿಸಿ ಗೊತ್ತಾ, the application is already submitted with the same date of birth and Aadhaar number. Okay, ಇಲ್ಲಿ ಏನು ಫೆಚ್ ಆಗುತ್ತೆ, Aadhaar number, date of birth ಎರಡೂ ಮ್ಯಾಚ್ ಆದರೆ ನಿಮ್ಮ application ತೆಗೆದುಕೊಳ್ಳೋದಿಲ್ಲ. ಓಕೆ, ಹಾಗಾಗಿ ನೀವು ಹೊಸ application ಹಾಕಲು ಬರೋದಿಲ್ಲ. ಓಕೆ, ಇನ್ನು ಹೆಚ್ಚಿನ ಮಾಹಿತಿ ಏನಾದರೂ ಬೇಕಾದರೆ ನೀವು ದಯವಿಟ್ಟು ಹೆಲ್ಪ್ಲೈನ್ ನಂಬರ್ ಇದೆ ನೋಡಿ, ಹೆಲ್ಪ್ಲೈನ್ ನಂಬರಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಳ್ಳಿ. ಓಕೆ, ಇನ್ನು ನೋಡಿ, ಎಲ್ಲ ನಿಮ್ಮ ಫಲಿತಾಂಶದ ಬಗ್ಗೆ ಎಲ್ಲರಿಗೂ ಗೊತ್ತಾಯಿತು, ಎಲ್ಲ ಮಾಹಿತಿಗಳು ಮತ್ತು ಎಡಿಟ್ ಮಾಡೋ ಆಪ್ಷನ್ ಇದೆ ಇಲ್ಲ ಅಂತ ಅದರ ಬಗ್ಗೆನೂ ಮಾಹಿತಿ ನಿಮಗೆ ಸಿಗ್ತಾ ಅನ್ಕೋತೀನಿ. ಓಕೆ, ಎಲ್ಲ ನೋಡಿ, ಪ್ರೊಸೆಸ್ ಎಲ್ಲ ಆನ್ಲೈನ್ ಮುಖಾಂತರ ನಡೆಯುತ್ತೆ. ಹಾಗಾಗಿ ಆಫ್ಲೈನ್ ಏನು ಡಾಕ್ಯುಮೆಂಟ್ ಕಳಿಸ್ಬೇಡ ಅಂತ ಹೇಳಿದ್ದಾರೆ. ಓಕೆ, ಇದು ಒಂದು ಅಡ್ರೆಸ್. ಸಪೋಸ್ ನೀವೇನಾದರೂ ನಿಯರೆಸ್ಟ್ ಇದ್ದರೆ ಈ ಒಂದು ಆಫೀಸು ಕೂಡ ನೀವು ಭೇಟಿಯಾಗಿ ಮಾಹಿತಿನ ಪಡ್ಕೋಬೋದು, ನಿಮ್ಮ ಅಪ್ಲಿಕೇಶನ್ ತೊಂದರೆ ಆಗಿದ್ದರೆ. ಓಕೆ, ನೀವು ಅಪ್ಲಿಕೇಶನ್ ಅಂತೂ ಬರ್ತಾಯಿಲ್ಲ, ನಿಮಗೆ ಲೈವ್ ಆಗಿ ತೋರಿಸಿದ್ದೇನೆ. ಓಕೆ, ಹೆಚ್ಚಿನ ಮಾಹಿತಿ ಏನಾದರೂ ನೀವು ಆಫ್ಲೈನ್ ನಂಬರ್ ಏನು ಕಾಂಟ್ಯಾಕ್ಟ್ ನಂಬರ್ ಇದೆ ನೋಡಿ, ಅಲ್ಲೇ ಕೇಳಬೇಕು. ನೋಡಿ, ಈ ಎಕ್ಸಾಮ್ಸ್ ವಿವಾದ ಏನಿದ್ರು ಹೈಕೋರ್ಟ್ ಲೆವೆಲ್ಲಿಗೆ ಮಾತ್ರ ಹೋಗ್ಲಿಕ್ಕೆ ಬರುತ್ತೆ, ಯಾಕಂದರೆ ಇದು ಕರ್ನಾಟಕ ಸ್ಟೇಟ್ ಎಲಿಜಿಬಿಲಿಟಿ ಟೆಸ್ಟ್ ಇರೋದ್ರಿಂದ. ಓಕೆ, ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. ಇದು ನನಗನ್ಸುತ್ತೆ ನೀವು ಕೇಳಿರೋ ಪ್ರಶ್ನೆಗಳಿಗೆ ಒಂದು ಒಳ್ಳೆಯ ಮಾಹಿತಿಯನ್ನು ಸಿಕ್ಕಿದೆ ಅನ್ಕೋತೇನೆ. ಓಕೆ, ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you.